ಈ ಸರ್ಕಾರದ ಮರ್ಯಾದೆಯನ್ನು ಮಂತ್ರಿಗಳೇ ತೆಗಿತಾರೆ ಅಷ್ಟೇ.
ಊರಿಗೊಬ್ಳೆ ಪದ್ಮಾವತಿ ಅಂತ ಕೂತಿರ್ತಾರಲ್ಲ.
ಅವರೊಬ್ಬರು ಇಲ್ಲದಿದ್ರೆ ಅವ್ರಿಗೆ ಮಾತಾಡುವ ಅವಕಾಶ ಇರಲಿಲ್ಲ.
ನಮ್ಮ ನಾಯಕರು ಪದೇ ಪದೇ ಪದ್ಮಾವತಿ ಅಂತಾರೆ, ಯಾರಿ ಪದ್ಮಾವತಿ ನನ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಮ್ಮ ನಾಯಕರಿಗೆ ಇದು ಯಾವುದು ಪದ್ಮಾವತಿ ಇದು ಗೊತ್ತಿಲ್ಲ ನನ್ಗೆ.
ಬಹಳ ವಿದೇಶದ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಹೊಗಳಿದ್ದಾರೆ, ಯಾವ್ದೋ ಯೂನಿವರ್ಸಿಟಿನವ್ರು ಹೊಗಳಿದ್ದಾರೆ ಅಂತ ಹೇಳ್ತಾರೆ. ವಿದೇಶಿಗರ ಮೇಲೆ ಇಷ್ಟು ಪ್ರಮಾಣದಲ್ಲಿ ರೇಪ್ ಆಗಿ ಮರ್ಡರ್ ಆಗ್ತಾ ಇದ್ರೆ ಈ ಸರ್ಕಾರಕ್ಕೆ ಸಂವೇದನೆ ಇಲ್ಲೇನೋ?
ಆಯ್ತು,
ಈ ಸರ್ಕಾರಕ್ಕೆ ಏನು ಅನ್ಸೋದಿಲ್ವಾ?
ಸರ್, ಈಗ
ಸಿದ್ದರಾಮಯ್ಯನವ್ರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮಾನವ ಮರ್ಯಾದೆ ಇಲ್ವಾ ಸರ್ಕಾರಕ್ಕೆ?
ಅಧ್ಯಕ್ಷರೇ, ನಾನು ಇದಕ್ಕೆ ತಮ್ಗೆ
ಓಕೆ.
ಪೊಲೀಸರು
ಮನವಿ ಮಾಡಿದ್ದು, ಇದು ಇವರಿಗೆ ಚರ್ಚೆ ಮಾಡೋದು ಬಿಟ್ಟು ಕೂಗಾಡೋದು ಬೇಕಾಗಿದೆ.
ಯಾಕೆ ಇಷ್ಟೆಲ್ಲ ನಡೀತಿದ್ರು ಕೂಡ ಪೊಲೀಸರು ಏನ್ ಮಾಡ್ತಿದ್ದಾರೆ? ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ?
ದಯವಿಟ್ಟು ಸರ್ಕಾರದ
ಅಲ್ರಿ,
ಅಲ್ಲ, ಅದನ್ನಲ್ಲ,
ಕಾರ್ಯಕಲಾಪಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ.
ಪೊಲೀಸರು
ಈಗ ಕಾರ್ಯಕಲಾಪ
ಸರ್ಕಾರದ ಕಾರ್ಯವೈಖರಿನ
ನಾವು ರಾತ್ರಿ 11 ತಾವು
ಮಾಡಬೇಕು.
ಮಾಡಬೇಕು.
ಕೂರ್ಸಿದ್ರು ಕೂರ್ತೇವೆ,
ಸರ್ಕಾರದ ಕಾರ್ಯವೈಖರಿನ
ಆದ್ರೆ ಈ
ಬೆಳಗ್ಗೆ
ಹೇಳ್ತಾರೆ
ಸರ್ಕಾರ ಬಂದ
9:45ಕ್ಕೆ
ಅದು ನೀವು
ಮೇಲೆ
ಬರ್ತೇವೆ.
ಒಬ್ಬರು ಇದ್ದೀರಿ, ಬೇರೆ ಯಾರಿದ್ದಾರೆ?
ಪೊಲೀಸರ ರಕ್ಷಣೆಗೆ ಮಿಲಿಟರಿ ತರಬೇಕು.
ಬೇರೆ ನಮ್ಮದಾದ್ರೂ ಆಗ್ಲಿಕ್ಕೆ ಬಿಡಿ,
ಅಲ್ಲ, ಕರೆಕ್ಟ್.
ಪೊಲೀಸರ ರಕ್ಷಣೆ
ಈಗ
ಸರ್ಕಾರದ ಪರವಾಗಿ ನಾವಿದ್ದೀವಲ್ಲ.
ಇಲ್ಲ, ಪೊಲೀಸರಿಗೆ
ಅದೇ ನಾನು ಹೇಳುವಂಥದ್ದು.
ಅಲ್ಲ, ಇದು ಬೇರೆಯವರು ಬಂದಿಲ್ಲ ತಪ್ಪು,
ಆಯ್ತು
ಪೊಲೀಸರ ರಕ್ಷಣೆಗೆ
ಅದನ್ನ ನಾನು ಸಮರ್ಥನೆ ಮಾಡ್ತಾ ಇಲ್ಲ.
ಆಯ್ತು, ನೀವು ಎಲ್ಲ ಯಾಕೆ ಮಾತಾಡ್ತೀರಿ? ಒಬ್ಬೊಬ್ಬರಕ್ಕೆ ಅಲ್ಲಿ ಬಂದು ಮಾತಾಡ್ತೀರಿ ನೀವು.
ಆದ್ರೆ
ಇದು ಏನ್ ಅರ್ಥ ಇಲ್ಲ.
ಆಯ್ತು,
ಎಲ್ಲಾರ್ನೂ ನೀವು ಒಂದೇ ತಕ್ಕಡಿಗೆ ಹಾಕಿ ಅವರು ಈಗ ಅವ್ರು ಮಾತಾಡ್ಲಿಕ್ಕೆ ತಾವು ಕೊಟ್ಟಿದ್ರಿ, ಮಾತಾಡುವಾಗ
ಈಗ
ಪೊಲೀಸರಿಗೆ ಹೊಡೆದ್ರೆ
ಅಭ್ಯಂತರ ಇಲ್ಲ. ಆದ್ರೆ ಎಲ್ಲೆಲ್ಲ
ಆಯ್ತು, ಅದಕ್ಕೆ ನೀವು ಯಾಕೆ ಮಲ್ಲಿ ಮಾತಾಡ್ತೀರಿ ಈಗ?
ನಿನ್ನೆನೂ ಹೀಗೆ ಮಾಡಿದ್ರು ದಿನ ಪೂರ್ತಿ.
ಬೆಲ್ಲ ಆಯ್ತು, ಪ್ರತಿಪಕ್ಷನಾಗಿ ಬೇಗ ಮುಗಿಸಿ ನೀವು.
ಪೊಲೀಸರು ಕೈ ಚೆಲ್ಲಿದ್ದಾರೆ.
ಆಯ್ತು ಅವ್ರೆ,
ಸನ್ಮಾನ್ಯ ಅಧ್ಯಕ್ಷ.
ಆಯ್ತು, ಬುದ್ಧಿವಂತ ಹೇಳಿ ಸಾಕು ನಿಮ್ ಬುದ್ಧಿವಾದ ನಮ್ಗೆ. ಆಯ್ತು, ಕೂತ್ಕೊಳ್ಳಿ ಚಂದ್ರಪ್ಪ ಅವರೇ. ಆಯ್ತು, ಅಲ್ಲಿ ಕೂತ್ಕೊಳ್ಳಿ. ಆಯ್ತು, ಹೌದಾ? ನಾನು ಇಲ್ಲ ಅಂತ ಹೇಳಿ ನೋಡಿ, ಪ್ರತಿಪಕ್ಷ ತಾವೇನಿವತ್ತು ಹೇಳ್ತಿದ್ದೀರಾ ಅದು ನಾನು ತಪ್ಪಂತ ಹೇಳುದಿಲ್ಲ. ಸರ್ಕಾರದೆಲ್ಲ ಮಂತ್ರಿಗಳೆಲ್ಲರೂ ಕೂಡ ಇರಲೇಬೇಕು, ಅವ್ರು ಇಲ್ಲದನ್ನು ಯಾರಿಗೂ ಸಹಿಸ್ಲಿಕ್ಕೆ ಆಗುದಿಲ್ಲ. ಈ ಸರ್ಕಾರದ ಮರ್ಯಾದೆಯನ್ನು ಮಂತ್ರಿಗಳೇ ತೆಗಿತಾರೆ ಅಷ್ಟೇ. ಬೇರೆ ಎಷ್ಟು ಉತ್ತಮವಾದ ಕೆಲಸ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಬರದೆ ಈ ಮಂತ್ರಿಗಳೇ ಆ ಒಂದು ಗೌರವ ತೆಗಿತಾರೆ.
ಹೌದು, ಗ್ಯಾರಂಟಿ ಸರ್. ಹೌದು,
ಎಲ್ಲ ಬೇರೆ ಎಲ್ಲ ಕೆಲಸ ಮಾಡಿಕೊಂಡು ಇವತ್ತು ಆಯ್ತು ಆಯ್ತು.
ನೋಡಿ ನೋಡಿ ಬೇರೆ
ನಾನು ಹೇಳಿ ಕೇಳಿ, ಮುನಿಯಪ್ಪನ ಮಂತ್ರಿ ಅವರು ಕೇಳಿ, ಇಲ್ಲಿ ಸಂಜೆ ಹೊತ್ತು ಆಗುವ ಕೃಷ್ಣ ಬೈರ ಒಬ್ಬ ಬಿಟ್ಟು ಬೇರೆ ಯಾರು ಇಲ್ಲ. ಅವ್ರು ಇದ್ದ ಕಾರಣ ನಾಲ್ಕೈದು ಜನ ಮಾತಾಡಿದ್ರು.
ಊರಿಗೊಬ್ಳೆ ಪದ್ಮಾವತಿ ಅಂತ ಕೂತಿರ್ತಾರಲ್ಲ,
ಅವರೊಬ್ಬರು ಇಲ್ಲದಿದ್ರೆ ಅವ್ರಿಗೆ ಮಾತಾಡುವ ಅವಕಾಶ ಇರಲಿಲ್ಲ. ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿ ತಗೊಳ್ತೀರಿ.
ಯಾರು ಇಲ್ಲ, ಒಬ್ರೇ ಒಬ್ರು ಊರಿಗೊಬ್ಳೆ ಪದ್ಮಾವತಿ ಅಂತ ಕೂತಿರ್ತಾರೆ.
ಈ ಅಸೆಂಬ್ಲಿಯಲ್ಲಿ ಮಂತ್ರಿಗಳಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲದ ಲೇಟ್ ಆಗಿ ಮತ್ತೆ ಯಾಕೆ ಮಂತ್ರಿ ಆಗ್ಬೇಕು? ಬರುವರು ಕೂತ್ಕೊಳ್ಳಿಸಿ ಅಲ್ಲ, ಮಂತ್ರಿ ಆಗ್ಬೇಕಂತೆ. ಅಸೆಂಬ್ಲಿಗೆ ಬಂದು ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕೆ ಸರ್ಕಾರದ ಪರವಾಗಿ ನಿಲ್ಲಿಕ್ಕೆ ಆಗುದಿಲ್ಲ. ಅದನ್ನೇನ್ ಮಾಡಬೇಕಾದ್ರೆ? ನಿನ್ನ ಅವ್ರೊಬ್ರು ಇಲ್ಲದಿದ್ರೆ ಐದಾರು ಜನ ಮಾತಾಡ್ಲಿಕ್ಕೆ ಆಗ್ತದ? ನಮ್ಗೆ ಎಷ್ಟು ಸಮಯ ಇದಾಗ್ತಿತ್ತು. ಈಗ ಬೆಳಿಗ್ಗೆ ಅವ್ರು ಕರೆಕ್ಟ್ ಈಗ ತೆಕ್ಕೊಂಡು ನಮ್ಮ ಕಾರ್ಯಕ್ರಮದೆಲ್ಲ ಇದೆ, ಅದೇ ಅವ್ರು ಹೇಳಿದಾಗ ತಪ್ಪಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಅದು ನಮ್ಗೆ ಡಿಫೆಂಡ್ ಮಾಡ್ಲಿಕ್ಕೆ ಎಲ್ಲಿ ಕೂಡ ಆಗುದಿಲ್ಲ. ಈಗ ಬೇಗ ಮುಗಿಸಿ ಮತ್ತೆ ಬಿಲ್ ನಾವು ತೆಕ್ಕೊಳ್ಳುವ, ನೀವು ಮಧ್ಯಾಹ್ನ ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇ
ನಮ್ಮ ನಾಯಕರು ಪದೇ ಪದೇ ಪದ್ಮಾವತಿ ಅಂತಾರೆ, ಯಾರಿ ಪದ್ಮಾವತಿ ನನ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ
ನೀವೇ ಹೇಳಿ ಯಾವ್ದಕ್ಕೆ ಅಂತ ಹೇಳ್ಬಿಡಿ, ಯಾವ್ದಕ್ಕೆ ಅಂತ ಹೇಳಿ, ಯಾವ್ದಕ್ಕೆ ಅಂತ ಹೇಳಿ.
ಅಲ್ಲ, ನಮ್ಗೆ ಗೊತ್ತಿರೋದು ಅದೇನೋ ಊರಿಗೆ ಉಳಿದವನೊಬ್ಬ ಗೌಡ ಅಂತ ನಾವು ಕೇಳಿದ್ದೇವೆ. ನಮ್ ನಾಯಕರಿಗೆ ಇದು ಯಾವ್ದು ಪದ್ಮಾವತಿ ಇದು ಗೊತ್ತಿಲ್ಲ ನನ್ಗೆ ಏನ್ ಗೊತ್ತಿಲ್ಲ. ಪದೇ ಪದೇ ಪದ್ಮಾವತಿ ಅಂತಾರೆ, ಅದಕ್ಕೆ ನಮ್ಗೆ ಉಳ್ದವನೊಬ್ಬ ಗೌಡ ಇದು ಗೊತ್ತು, ನಮ್ಗೆ ಹಳ್ಳಿ ಭಾಷೆಯಲ್ಲಿ ಅದು ಗೊತ್ತು.
ಈಗ ಬೆಳಿಗ್ಗೆ ಬರುದಲ್ಲ, ಸಂಜೆ ಆದ್ರೆ ಬೇಕಲ್ಲ.
ಸರ್, ನಿಮ್ಗೆ ಕಾಳಜಿ ಇದೆ ಸರ್.
ಹಳ್ಳಿ ಕಡೆ ಹೇಳ್ತಾರೆ ಊರ್ಗೊಬ್ಳೆ
ನಿಮ್ಗೆ ಎಲ್ಲಿಂದ ಬಂತಿ ಪದ್ಮಾವತಿ?
ಮೊನ್ನೆ ಕೃಷ್ಣ ಬೈರೇಗೌಡ
ಪದ್ಮಾವತಿ ಅಂತ ಆ ಪದ.
ನಿಮಗೆ ಕಾಳಜಿ ಇದೆ, ಅದಕ್ಕೆ ಬಂದು ಕೂರ್ತೀರಿ. ತಮಗೆ ಕಾಳಜಿ ಇದೆ ಹೆಚ್ಚು, ಅದಕ್ಕೆ ತಾವು ಬಂದು ಸದನ ಗೌರವ ಎತ್ತಿಡಿತೀರಿ.
ಆಯ್ತು ಬಾಲಕೃಷ್ಣ ಅವರೇ, ಸಂಜೆ ಹೊತ್ತು ನೀವು ಕೂಡ ಇರುವುದಿಲ್ಲ, ಸಂಜೆ ಹೊತ್ತು ನೀವು ಕೂಡ ಅಲ್ಲಿ ಇರುವುದಿಲ್ಲ, ಬೇಗ ಹೋಗ್ತೀರಿ ಎಲ್ಲರೂ ಕೂಡ.
ಅಲ್ಲ, ಕೃಷ್ಣ ಬೈರೇಗೌಡರಿಗೆ ಹೊಗಳಿದ್ರು ಯಾಕೋ ಸರಿ ಹೋಗ್ಲಿಲ್ಲ ಅಂತ ಅನ್ಸ್ತತೆ. ನಾನು ಊರಿಗೊಬ್ಳೆ ಪದ್ಮಾವತಿ ಅಂತ ಹೇಳ್ಬೇಕಾಗಿತ್ತು, ಬಿರಿ ಪದ್ಮಾವತಿ ಅಂತ ಹೇಳ್ದೆ. ಬೇಡ, ಇನ್ಮೇಲೆ ಊರಿಗೊಬ್ರೇ ಆಳೂರ್ಗೆ ಉಳ್ದೋನೇ ಗೌಡ, ಆಳೂರ್ಗೆ ಉಳ್ದೋನೇ
ಬೇರೆ ತರ ಹೊಗಳಿದ್ರೆ ಪರವಾಗಿಲ್ಲ,
ನಾನು
ಗೌಡ ಅಂತ
ಪದ್ಮಾವತಿ ಅಂತ
ಹೇಳಿದ್ದು
ಹೇಳ್ಬೇಕಷ್ಟೇ.
ಹೊಗಳ್ಬೇಡಿ.
ಊರಿಗೆ ಉಳಿದವನೊಬ್ಬ ಗೌಡ ಅಂತ ಕೇಳಿದೀವಿ, ಆದ್ರೆ ಈ ಮಾತು ಈ ನಾಡ್ನುಡಿ ನಾನು ಕೇಳಿಲ್ಲ ಅಂತ ಹೇಳ್ದೆ ಅಷ್ಟೇ.
ಹಾ,
ಅದು ಅಲ್ಲದೆ ಕಾನೂನು ಸಚಿವರೇ, ಒಂದ್ ಸೆಕೆಂಡ್, ಕಾನೂನು ಸಚಿವರೇ, ಈಗ ನಮ್ಮ ಕೆಲವೊಂದು ಮಂತ್ರಿಗಳು ಕೂಡ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ಬಂದು ಕೂತ್ಕೊಳ್ತಾರೆ. ಆಗ ಬೇಡ, ಮುಖ್ಯಮಂತ್ರಿ ನಿಭಾಯಿಸ್ತಾರೆ. ಮುಖ್ಯಮಂತ್ರಿ ಇಲ್ಲದಾಗ ಬರ್ಬೇಕಲ್ಲ, ಅವ್ರು ಬಂದಾಗ ಬರೋದು, ಕೂತು ಇದ್ದಾಗ ಬಂದು ಹೋಗುದು, ಏನೇ ಪ್ರಯೋಜನ ಇದೆ ಎಲ್ಲ?
ಅದು ಸರಿ, ಕರೆಕ್ಟ್.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡಾಗೂ ಅವ್ರು ಇರುವುದಿಲ್ಲ. ಅವರು ಎರಡು ಗುಂಪುಗಳು
ಬೇರೆ ಯಾವ್ದಿದೆ?
ರೈಟ್, ಪ್ರತಿಪಕ್ಷ ಮಾತಾಡಿ.
ಏನದಾವಲ್ಲ, ಸಿದ್ದರಾಮಯ್ಯನವ್ರು ಮಾತಾಡಾಗ ಉಪಮುಖ್ಯಮಂತ್ರಿ ಗುಂಪು ಬರುದಿಲ್ಲ, ಉಪಮುಖ್ಯಮಂತ್ರಿ ಮಾತಾಡಾಗ ಸಿದ್ದರಾಮಯ್ಯವ್ರ ಗುಂಪು ಬರುದಿಲ್ಲ.
ಆಯ್ತು, ಬೇಗ ಮುಗಿಸ್ಲಿ. ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.